Om shanti. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು. ನಮ್ಮ ವಿದ್ಯೆಯ ಬೇಸ್ ಪವಿತ್ರತೆಯಾಗಿದೆ. ಯೋಗದ ಹೊಳಪು ಮಾತ್ರ ಪವಿತ್ರತೆಯಿಂದ ಸಿದ್ಧವಾಗುತ್ತದೆ. ಪವಿತ್ರತೆ ಇಲ್ಲದವನು ಜ್ಞಾನ ಕೊಡುತ್ತಲೇ ಇದ್ದರೂ ಫಲ ಸಿಗದು. ತಂದೆ ಎಲ್ಲರ ಹೃದಯ ನೋಡುತ್ತಾರೆ ಎಂಬ ಭ್ರಮೆ ತೊಡೆಯಬೇಕು. ಜ್ಞಾನ ಕೇಳಿದರೆ ಸಾಕು ಎಂಬ ಭ್ರಮೆ ಇಲ್ಲ, ಧಾರಣೆಯೂ ಅಗತ್ಯ. ಹೊಸ ಪಾಪ ಮಾಡಿದರೆ ಅದು ಭಾರಿ ಮತ್ತು ಆತ್ಮವನ್ನು ಕೆಳಕ್ಕೆ ತಳ್ಳುತ್ತದೆ. ಬ್ರಹ್ಮಕುಮಾರ್ ಕುಮಾರಿಯರ ನಿಂದನೆ ಮಾಡಿಸುವುದು ಭಾರಿ ಪಾಪ. ಯೋಗದಿಂದಲೇ ಪಾಪ ವಿನಾಶ. ಜ್ಞಾನ ಕೇವಲ ಉಪಕರಣ. ನಾವೇ ನಾವು ಎಷ್ಟು ನೆನಪು ಮಾಡುತ್ತೇವೆ ಎಂದು ಪರೀಕ್ಷಿಸಿಕೊಳ್ಳಬೇಕು. ಬಾಬಾ ಶಬಾಷ್ ಹೇಳುತ್ತಾರೆ, ಆದರೆ ಕಾರ್ಯ ನಾಮ ಮಾತ್ರದಲ್ಲಿರಬಾರದು. ಭಕ್ತಿಯ ಚಿಂತನೆಯಂತೂ ಅಂಧಶ್ರದ್ಧೆಯಾಗಿದೆ. ವಿಕರ್ಮ ಕಳೆಯುವುದು ಕೇವಲ ನೆನಪಿನಿಂದ. ಯೋಗವಿಲ್ಲದಿದ್ದರೆ ಮಾತಿನಲ್ಲಿ ಶಕ್ತಿ ಇರದು. ನೆನಪಿನಲ್ಲಿ ತತ್ತರಿಸಿದರೆ ಅಧೋಗತಿ ನಿಶ್ಚಿತ. ಜ್ಞಾನ ಪವಿತ್ರತೆ ಇಲ್ಲದೆ ಫಲಕಾರಿಯಾಗದು. ಮಕ್ಕಳಿಗೆ ನಾವು ಸದಾ ನೆನಪು ಮಾಡುತ್ತೇವೆ ಎನ್ನುತ್ತಾರೆ, ಆದರೆ ಅದು ಆತ್ಮಚಿಂತನೆ ಇಲ್ಲದ ಮಾತು. ಧರ್ಮರಾಜ ತಂದೆಯೊಂದಿಗೆ ಇದ್ದಾರೆ, ಪ್ರತಿಫಲವೂ ಲಿಖಿತ. ಧರ್ಮರಾಜನ ಶಿಕ್ಷೆಯು ಕ್ಷಣದಲ್ಲೇ ನೀಡಲ್ಪಡುತ್ತದೆ, ಅಪರೂಪವಲ್ಲ. ಬ್ರಹ್ಮಕುಮಾರಿ ಹೆಸರಿಗೆ ಅವಮಾನ ಮಾಡಿದರೂ ಪಾಪ. ಯೋಗ್ಯರಿಗೆ ಜ್ಞಾನ ದಾನ ಮಾಡಿದರೆ ಮಾತ್ರ ಫಲ. ಜ್ಞಾನ ಮಾರ್ಗದಲ್ಲಿ ದೃಢತೆ ಬೇಕು, ತಮಾಷೆಯ ಆಟವಲ್ಲ. ಶ್ರೀಮತದಂತೆಯೇ ಜೀವನ ನಡೆಸಿದರೆ ಶ್ರೇಷ್ಠ ಫಲ. ದೇಹಾಭಿಮಾನವನ್ನು ತ್ಯಜಿಸಿ ಕಲ್ಯಾಣಕಾರಿಯಾಗಬೇಕು. ಪಾಪಾತ್ಮರಿಗೆ ದಾನ ಮಾಡಿದರೆ ಅದು ಪಾಪ. ಯೋಗದಿಂದ ಶುದ್ಧ ಮನಸ್ಸು, ಬುದ್ಧಿ, ಸಂಸ್ಕಾರ ಬರುತ್ತದೆ.
ಮುರಳಿಯ ಸಾರಾಂಶ. ಪ್ಯಾರೆ ಮಕ್ಕಳೇ, ಈ ಅಧ್ಯಾಯದಲ್ಲಿ ಬಾಪ್ದಾದಾ ನಮಗೆ ಒಂದು ಮಹತ್ವದ ಬೋಧನೆ ನೀಡುತ್ತಿದ್ದಾರೆ. ಪವಿತ್ರತೆ ಇಲ್ಲದಿದ್ದರೆ ಯಾವ ಜ್ಞಾನವೂ ಫಲ ನೀಡುವುದಿಲ್ಲ. ನಾವು ಎಷ್ಟೇ ಇತರರಿಗೆ ತಿಳಿಸಿದರೂ ನಮ್ಮ ಆತ್ಮ ಶುದ್ಧವಾಗಿಲ್ಲದಿದ್ದರೆ ಜ್ಞಾನವು ಬಾಣವಾಗಿ ಬಿದ್ದಂತೆ ಆಗುವುದಿಲ್ಲ. ತಂದೆ ಬೋಧಿಸುತ್ತಾರೆ, ನಾವು ಪತಿತರಿಂದ ಪಾವನರಾಗಬೇಕು. ಇದಕ್ಕೆ ಪ್ರಮುಖ ಮಾರ್ಗವೇ ತಂದೆಯ ನೆನಪಿನ ಯಾತ್ರೆ. ಯೋಗದ ಶಕ್ತಿ ನಮ್ಮ ಎಲ್ಲ ಜನ್ಮದ ಪಾಪಗಳನ್ನು ದಹಿಸುತ್ತದೆ. ಆದರೆ ಕೆಲವೊಮ್ಮೆ ಮಕ್ಕಳು ಭಾವನೆಗಳಿಂದ ನಾವು ಸದಾ ನೆನಪು ಮಾಡುತ್ತೇವೆ ಎಂದು ಹೇಳುತ್ತಾರೆ. ಆದರೆ ಆತ್ಮಚಿಂತನೆ ಇಲ್ಲದ ಮಾತು ಶೂನ್ಯ ಫಲವನ್ನು ತರುತ್ತದೆ. ಪವಿತ್ರತೆ ಎಂಬ ಶಕ್ತಿಯು ನಮ್ಮ ಮಾತಿಗೆ ಶಕ್ತಿ ನೀಡುತ್ತದೆ. ಇದಿಲ್ಲದಿದ್ದರೆ ನಾವು ಎಷ್ಟೇ ಮಾತುಗಳನ್ನು ಆಡಿದರೂ ಅದು ನಿಷ್ಫಲವಾಗುತ್ತದೆ. ನಾವು ಯಾರಿಗಾದರೂ ಜ್ಞಾನ ನೀಡಬೇಕೆಂದರೆ ಮೊದಲು ನಮ್ಮ ಯೋಗಬಲವು ಶಕ್ತಿಯಾಗಿರಬೇಕು. ಇಲ್ಲಿಯ ಜ್ಞಾನ ಮಾರ್ಗವು ತಮಾಷೆಯ ಮಾರ್ಗವಲ್ಲ, ಇದು ಅತ್ಯಂತ ಗಂಭೀರವಾದ ಪಾವನತೆದಾಯಕ ಮಾರ್ಗ. ನಾವು ತಪ್ಪು ಸಂಸ್ಕಾರ, ಹಳೆಯ ಆಲೋಚನೆಗಳು, ಅಜ್ಞಾನದ ಭೂತಗಳನ್ನು ಮಾಯಾಗಿ ಜಜ್ಜಬೇಕು. ತಾವು ಮರ್ಜೀವ ಅಂದರೆ ಜೀವಂತ ಸ್ಥಿತಿಯಲ್ಲಿ ಹಳೆಯ ಸಂಸ್ಕಾರಗಳ ನಾಶ ಆದಾಗ ಮಾತ್ರ ಸತ್ಯ ಮಾರ್ಗದಲ್ಲಿ ಮುಂದಾಗಬಹುದು. ಸ್ಫೂರ್ತಿದಾಯಕ ಕಥೆ, ಮಾರಲ್ ಸ್ಟೋರಿ, ಪಾಪದ ಬೋಜು ಮತ್ತು ಶುದ್ಧತೆಯ ಪಯಣ. ಒಮ್ಮೆ ಒಂದು ಬಾಳೆಹಣ್ಣು ಹಣ್ಣು ಕೊಡುವ ಬದಲು ಭಾರಿ ಎಲೆಗಳನ್ನು ಉಳಿತಿತ್ತು. ರೈತ ಕೇಳಿದ, ಹಣ್ಣು ಎಲ್ಲಿದೆ? ಗಿಡ ಉತ್ತರಿಸಿದ, ನಾನು ಬೆಳೆಯುತ್ತಿದ್ದೇನೆ. ರೈತ ಕೇಳಿದ, ಆದರೆ ನೀನು ತಳದಲ್ಲಿ ಸುಡಿದ ಗಿಡ ಕಗ್ಗತ್ತಲಲ್ಲಿ ಸುಡಿದಿರಲಿಲ್ಲ, ಹೀಗಾಗಿ ಹಣ್ಣು ಕೊಟ್ಟಿರಲಿಲ್ಲ. ಪಾಠ: ಆತ್ಮವನ್ನು ನಾವು ಬೆಳೆಸಬೇಕು, ಆದರೆ ತಳದಲ್ಲಿ ಹಳೆಯ ವಿಕರ್ಮದ ಬೆಂಕಿಯು ಅಂದರೆ ಯೋಗದ ಶಕ್ತಿ ನಿಜವಾಗಿಯೂ ದಹಿಸಬೇಕು. ಇಲ್ಲದಿದ್ದರೆ ಫಲವೇ ಬರುವುದಿಲ್ಲ. ಧಾರಣೆಗಾಗಿ: ಮಾತಿನಲ್ಲಿ ಶಕ್ತಿ ಬರೋದಕ್ಕೆ ಮೊದಲು ಯೋಗ ಶಕ್ತಿ ಬೇಕು. ಪವಿತ್ರತೆ ಇಲ್ಲದೆ ಶ್ರೇಷ್ಠ ಅಸಾಧ್ಯ. ಹಳೆಯ ಸಂಸ್ಕಾರಗಳು ಬಾಳಿಗೆ ಮಾಯೆಯ ಭೂತಗಳು, ಅವುಗಳನ್ನು ಹೋಗಲಾಡಿಸಬೇಕು. ವರದಾನ: ಸತ್ಯ ಮರ್ಜೀವ ಭವ. ಹಳೆಯ ಸಂಸ್ಕಾರಗಳಿಗೆ ಅಗ್ನಿ ಸಂಸ್ಕಾರ ಮಾಡಿ ನವೀನ ಆತ್ಮವಾಗಿರಿ. ಹಳೆಯ ಭಾವನೆಗಳು ಜಾಗೃತವಾದರೆ ಅದು ಮಾಯೆಯ ಭೂತ, ಅವುಗಳ ಛಾಯೆಯೂ ಇರಬಾರದು. ಸ್ಲೋಗನ್: ಕರ್ಮಭೋಗದ ಮಾತು ಬಿಟ್ಟು ಕರ್ಮಯೋಗದ ಸ್ಥಿತಿ ವಿವರಣೆ ಮಾಡಿ. ಬದುಕನ್ನು ದಿವ್ಯಗೊಳಿಸೋಣ. ಬಾಬಾ ಒಮ್ಮೆಲೆ ಹೇಳುತ್ತಾರೆ, ಆದರ್ಶ ಜೀವನವೇ ಜ್ಞಾನವನ್ನು ಸಫಲಗೊಳಿಸುತ್ತದೆ.